ಜಿ.ಬಿ. ಸರಗೂರಿನ ಸರ್ಕಾರಿ ಪ್ರೌಢಶಾಲೆಗೆ ಎಲ್.ಜಿ ಗೆಳೆಯರ ಬಳಗದಿಂದ ಬಂದಿರೋ ಒಂದು ದೊಡ್ಡ ಮಟ್ಟದ ಸಹಾಯವನ್ನು ಮಾಡಿದ್ದಾರೆ. ನನ್ನ ಜೊತೆ ಗ್ರಾಮಸ್ಥರು ಮಾತನಾಡ್ಸೋಣ. ಸರ್, ನಿರೀಕ್ಷೆ ಮಾಡಿದ್ರೆ ಅಂತ ಒಂದು ಕಂಪ್ನಿ ಬರುತ್ತೆ ನಿಮ್ಮೂರಿಗೆ, ಗೆಳೆಯರು ಬರ್ತಾರೆ, ಅದು ಎಲ್.ಜಿ ಗೆಳೆಯರ ಬಳಗ ಬರುತ್ತೆ, ನಿಮ್ಮ ಶಾಲೆಗೆ ದೊಡ್ಡ ಮಟ್ಟದ ಸಹಾಯ ಮಾಡ್ತಾರೆ ಅಂದ್ಕೊಂಡಿದ್ರೆ ನೀವು?
ನಿಜವಾಗ್ಲೂ ನಾವು ನಮ್ಮ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ನಾವು ಈ ರೀತಿ ನಿರೀಕ್ಷೆ ಇಟ್ಟುಕೊಂಡಿದ್ದಿಲ್ಲ. ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟು ಈ ಗ್ರಾಮದಲ್ಲಿ ಈ ಶಾಲೆನ ಒಂದು ವಾತಾವರಣನ ಸೃಷ್ಟಿ ಮಾಡಿ ಒಂದೊಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಮಗೆ ಜ್ಞಾನೋದಯ ಅಂತ ಸಭಾಂಗಣ ಮಾಡಿಕೊಟ್ಟಿದ್ದಾರೆ, ಮತ್ತು ಕೆಳಗಡೆ ಎಲ್ಲ ಒಂದು ಕಾಂಕ್ರೀಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಪೇಂಟ್ ಮಾಡಿಕೊಟ್ಟಿದ್ದಾರೆ ಬಿಲ್ಡಿಂಗ್ಗೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಲಕ್ಕಿ ಬಾಯ್ಸ್ ಒಂದು ಗೆಳೆಯರ ಬಳಗಕ್ಕೆ ಧನ್ಯವಾದ ಅರ್ಪಿಸ್ಬೇಕು ಗ್ರಾಮಸ್ಥರ ಪರವಾಗಿ ನಾನು.
ಯಾಕೆಂದರೆ ಸರ್, ಸುಮಾರು 10 ಲಕ್ಷದ ವೆಚ್ಚ ಅಂದರು ಅವರುವೆ, ಸುಮಾರು ಅಂತ ಹೇಳಿದ್ರು. ಇಲ್ಲ ಒಂದು ಅನ್ಸುತ್ತೆ ನಿಮಗೆ? ನೀವು ಸಾಮಾನ್ಯ ಗ್ರಾಮೀಣ ಭಾಗದವರು, ನಾವು 10 ಲಕ್ಷದಲ್ಲಿ ಸಿಂಪಲ್ ಒಂದು ಮನೆಯೇ ಕಟ್ಕೊಬಿಡ್ತೀವಿ. ಆ ಲೆವೆಲ್ಗೆ ಬಂದು ಎಲ್ಲ ಸೇರಿ ಒಂದು ದೊಡ್ಡ ಮಟ್ಟದ ಕೊಡುಗೆನ ಕೊಟ್ಟಿದ್ದಾರೆ ನಿಮಗೆ. ಏನೋ ಒಂದು ಕಡೆ ನಿಮ್ಮ ಗ್ರಾಮ ಎಲ್ಲ ಲಕ್ಕಿ ಗ್ರಾಮ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ. ಇವತ್ತು ನಮ್ಮ ಜಿ.ಬಿ. ಸರಗೂರು ಮುದ್ದಯ್ಯನುಂಡಿ ಗ್ರಾಮದಲ್ಲಿ ಇರುವಂಥ ಸರ್ಕಾರಿ ಪ್ರೌಢಶಾಲೆ ಇವತ್ತು ಅವರಿಂದ ನಾವು ಅದೃಷ್ಟ ಮಾಡಿದ್ದು ಅಂತ ತಿಳ್ಕೊಬೇಕು. ಯಾಕೆಂದರೆ ಇವತ್ತು ಒಂದು ಪೇಂಟಿಂಗ್, ಒಂದು ರೂಮು ಪೇಂಟ್ ಮಾಡಿಸ್ಬೇಕು ಅಂದರೆ ಒಂದು ಪೇಂಟಿಂಗ್ ಮಾಡೋರಿಗೆ 30,000 ಕೇಳ್ತಾನೆ, 20,000 ಕೇಳ್ತಾನೆ. ಆ ಥರ ಫುಲ್ ಬಿಲ್ಡಿಂಗ್ಗೆ ಪೇಂಟ್ ಮಾಡೋರ ಒಂದು 5 ಲಕ್ಷದ ಮೇಲೆ ಅದು ಅಂದಾಜು ವೆಚ್ಚ ಬಿದ್ದಿದೆ. ಸಭಾಂಗಣ ಸುಮಾರು ಒಂದು 3 ಲಕ್ಷ 4 ಲಕ್ಷದ ಮೇಲೆ ಅಂದಾಜು ವೆಚ್ಚ ಬಿದ್ದಿದೆ. ಕಾಂಕ್ರೀಟ್ ಎಲ್ಲ ಮಾಡಿಕೊಟ್ಟು ಈ ಕೆಲವಾರು ಪೀಠೋಪಕರಣ ಕೊಟ್ಟಿದ್ದಾರೆ, ಮತ್ತು ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಮಕ್ಕಳಿಗೆ ಸ್ಪೋರ್ಟ್ಸ್ ವಸ್ತುಗಳು ಕೊಟ್ಟಿದ್ದಾರೆ, ಮತ್ತು ಸ್ಪೋರ್ಟ್ಸ್ ವೇರ್ ಕೊಟ್ಟಿದ್ದಾರೆ, ಡ್ರೆಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವರಿಗೆ ನಾವು ಧನ್ಯವಾದ ಅರ್ಪಿಸ್ಬೇಕು ಗ್ರಾಮದ ಪರವಾಗಿ. ಯಾಕೆಂದರೆ ಈ ರೀತಿ ಈಗ ನಾವೇ ಇಲ್ಲಿ ಸೇರಿ ಜನ 10 ಜನ ಸೇರಿ ಮಾಡೋಕೆ ಹೋದರೆ ಮಧ್ಯೆ ಒಬ್ಬ ಕಾಲೆಳೆಯೋರು ಇದ್ದೇ ಇರ್ತಾರೆ. ಆದರೆ ಅವರು 50 ಜನ ಎಲ್ಲೆಲ್ಲಿಂದ ಬಂದು ಸೇರಿ ಯಾವ್ಯಾವುದೋ ಜಿಲ್ಲೆಯವರು ಒಗ್ಗೂಡಿ ಒಂದು ಸಂಘಟನೆ ಮಾಡಿಕೊಂಡು ಸಂಘ ಮಾಡಿಕೊಂಡು ಈ ಒಂದು ಒಂದೊಂದು ಸಮಾಜ ಕಾರ್ಯ ಒಳ್ಳೆ ಕಾರ್ಯಗಳಿಗೆ ಅದು ಸ್ಕೂಲ್ನೇ ಆಯ್ಕೆ ಮಾಡ್ತಾಯಿದ್ರು ಅಂದರೆ ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಆಗಲಿ ಶಾಲೆ ಶಿಕ್ಷಕರಿರ್ಬೋದು, ಇವತ್ತು ಸರ್ಕಾರಕ್ಕೂ ಸವಾಲು ಅಂತ ಹೇಳ್ಬೋದು ಇವತ್ತಿಗೆ. ಯಾಕೆಂದರೆ ಸರ್ಕಾರದವ್ರು ಸಹ ಒಂದು ಬಣ್ಣ ಹೊಡ್ಸ್ಕೊಡಿ ಅಂದ್ರೆ ಗಮನಕ್ಕೆ ಬರೋಲ್ಲ ಅವರು. ಇವ್ರು ಸ್ವಂತ ದುಡ್ಡು ಹಾಕೊಂಡು ಇವತ್ತು ಈ ಮಟ್ಟಕ್ಕೆ ನಮಗೆ ಶಾಲೆನ ಒಂದು ನೋಡೋಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.